ಸುಮ್ನೆ Insult ಮಾಡಿ ನಿಮ್ಮನ್ನ ಹೀಯಾಳಿಸ್ತಿದಾರೆ ಅಂದ್ರೆ ಏನ್ಮಾಡ್ತೀರಿ?
ಇನ್ಸಲ್ಟ್ಗಾಗಿ ನನಗೆ ಏನೇನು ಹೇಳಿಲ್ಲ, ಎಲ್ಲ ಥರನೂ ಮಾತಾಡಿದ್ದಾರೆ. ನೀವು Insult ಆಗ್ತೀರೋ ಇಲ್ವೋ ಅನ್ನೋದು ನಿಮ್ಮ ಕೈಯಲ್ಲಿ ತಾನೇ ಇದೆ. ಈಗ ನೀವು ರೋಡಲ್ಲಿ ಹೋಗ್ತಿದ್ದೀರಿ, ನಿಮ್ಮ ಬೀದಿಲಿ ನಾಯಿ ಇದೆ, ಅದು ಬೌ ಅನ್ನುತ್ತೆ, ಅದು ಏನೇನೋ ಬೈತಿದೆ, ನಿಮಗೆ ತಿಳಿಯುತ್ತಾ? ಇಲ್ವಲ್ಲ. ಏನೇನು ಬೈತಿದೆಯೋ ಅದು ತನ್ನ ಭಾಷೆಯಲ್ಲಿ
ಓ ಓ ಊ ಓ ಎಲ್ಲ. <laughs>
ಹೀಗೆಲ್ಲ ಮಾಡ್ತಿದೆ. ಏನೇನು ಕೆಟ್ಟ ಮಾತುಗಳೋ ನಿಮಗೆ ಗೊತ್ತಿಲ್ವಲ್ಲ, ಸುಮ್ಮನೆ ಹೋಗ್ತೀರಿ. ಕಚ್ಚೋದಕ್ಕೆ ಬಂದ್ರಷ್ಟೇ ಆಕ್ಷನ್ ತಗೊಳ್ತೀರಿ. ಇದು ಕೂಡ ಹಾಗೆ ಹಾಗಿದ್ದಾರೆ ಜನ, ಕಚ್ಚೋಕೆ ಬಂದ್ರಷ್ಟೇ ಆಕ್ಷನ್. ಇನ್ನೊಂದೇನೆಂದ್ರೆ, ಜಗತ್ತಲ್ಲಿ ಎಲ್ಲರ ಬಾಯಿ ಮುಚ್ಚಿಸಬೇಕು ಅಂದರೆ ಅದಾಗಲ್ಲ. ದೊಡ್ಡ ದೊಡ್ಡ ಡಿಕ್ಟೇಟರ್ಸ್ ಎಲ್ಲ ಬಂದಿದ್ದಾರೆ, ಎಲ್ಲರ ಬಾಯಿ ಮುಚ್ಚಿಸೋಕೆ ಪ್ರಯತ್ನಿಸಿದ್ರು, ಅವರ ಕೈಯಲ್ಲೇ ಆಗಲಿಲ್ಲ. ನೀವೆಲ್ಲ ಪ್ರಯತ್ನಿಸೋದು ಬೇಡ.
ಇಗ್ನೋರ್ ಮಾಡೋದು ಒಳ್ಳೇದು.
ಇಗ್ನೋರ್ ಅಲ್ಲ, ಯಾರೇನು ಹೇಳ್ತಾರೆ ಅನ್ನೋದನ್ನು ಗಮನಿಸಬೇಕು. ಗಮನಿಸದಿದ್ರೆ ನಾಳೆ ಕಚ್ಚುತ್ತಾರೆ.
<laughs>
ಯಾರ್ಯಾರು ಏನೇನು ಹೇಳ್ತಾರೆ ಅನ್ನೋದನ್ನು ಗಮನದಲ್ಲಿಟ್ಕೋಬೇಕು. ಆದರೆ ಅವರಿಗೆ ತಿಳಿದಿದ್ದನ್ನು ತಾನೇ ಹೇಳ್ತಾರೆ, ನನ್ನ ಬಗ್ಗೆ ಅಲ್ಲ ಅದು. ಅವರ ಮನಸ್ಥಿತಿನ ಹೊರ ಹಾಕ್ತಿದ್ದಾರೆ.